ಪ್ರಯತ್ನದಿಂದ, ತಮ್ಮೆಲ್ಲರ ಸಹಕಾರದಿಂದ ನನ್ನ ಮಾತು ದೇಶ, ರಾಜ್ಯ ಹಾಗೂ ಸರ್ಕಾರ ತನಕ ಮುಟ್ತದಂತೆ ಅಪೇಕ್ಷೆ ಪಡ್ತಾ ಇದ್ದೀನಿ. ಜೈನ ಧರ್ಮ ಅತಿ ಪ್ರಾಚೀನವಾದಂಥ ಧರ್ಮ, ಜೈನ ಸಂಸ್ಕೃತಿ ಅತಿ ಪ್ರಾಚೀನವಾದಂಥ ಸಂಸ್ಕೃತಿ, ಭಾಷಾ, ಸಂಸ್ಕೃತಿ, ಕಲಾ ಹಾಗೂ ಅನೇಕ ಪ್ರಕಾರ ವಿವಿಧ ಕೊಡುಗೆ ಕೊಟ್ಟಂಥ ಈ ಸಮಾಜ ಹಾಗೂ ಪೂರ್ವದಲ್ಲಿ ಅಖಂಡ ಸಾಮ್ರಾಜ್ಯ ದೇಶದಲ್ಲಿ ಉಂಡಂಥ ಸಮಾಜ. ಅಶೋಕ್ ಸಮ್ರಾಟ, ಚಂದ್ರಗುಪ್ತ ಮೌರ್ಯ ಮುಂತಾದ ಅಂತ್ಯ ರಾಜಗಳು ದೇಶದ ನಮ್ಮ ಸಾಮ್ರಾಟ ಮಾಡಿದಂಥ ಈ ಜೈನ ಸಮಾಜ ಕಾಲದ ಪ್ರಚಂಡ ವಿಕೋಪದಿಂದ, ಸಮಯ ಪ್ರಭಾವದಿಂದ, ಆಕಸ್ಮಿಕ ಅನೇಕ ಪರಿವರ್ತನೆಯಿಂದ ನಮ್ಮ ಸಮಾಜ ಕುಂಟಸ್ಥ ಮತ್ತು ಸಂಕುಚಿತ ಅಲ್ಪ ಸಮಾಜ ಆಗಿದೆ. ಆದರೆ ಇನ್ನ ನಮ್ಮ ಸಮಾಜ ಮೇಲೆ, ನಮ್ಮ ಧರ್ಮ ಮೇಲೆ, ನಮ್ಮ ಸಂಸ್ಕೃತಿ ಮೇಲೆ, ನಮ್ಮ ಮುನಿಗಳ ಮೇಲೆ ನಿತ್ಯ ನಿರಂತರ ಕುಟಹಾರಘಾತ ಆಗ್ತಾ ಇದೆ, ನಿತ್ಯ ನಿರಂತರ ಸಂಹಾರ ಆಗ್ತಾ ಇದೆ. ಅದಕ್ಕೂ ರಕ್ಷಣೆ ಇಲ್ಲ, ಅದಕ್ಕೂ ಸಂರಕ್ಷಣೆ ಇಲ್ಲ, ಅದು ನಮ್ಮ ಮಾತು ಯಾರು ಕೇಳೋರೇ ಇಲ್ಲ. ನಾವು ಕಂಟಿನ್ಯೂ ನಿತ್ಯ ನಿರಂತರ ಸರ್ಕಾರಕ್ಕೆ ಸೂಚನಾ ಕೊಡ್ತಾವಿದ್ದ ಅಂದರೆ ಅವರು ಯಾವ ತಮ್ಮ ಮಾತು, ನನ್ನ ಮಾತಿಗೆ, ಸಮಾಜ ಮಾತಿಗೆ ಅಲ್ಪ ಸ್ವಲ್ಪ ಬೆಲೆ ಕೊಟ್ಟು ಹೊರತುಪಡಿಸ್ರೆ ಪೂರ್ಣ ಕೆಲಸ ಮಾಡ್ತಾ ಇಲ್ಲ. ಈ ಹೋರಾಟ ನನ್ನ ಕೊನೆ ಉಸಿರುವರೆಗೆ ಇರುವಾಗೆ ನನ್ನ ಹೋರಾಟ ಇರುತ್ತದೆ. ಈಗ ಮೂರನೇ ಅಧಿವೇಶನ Jain Samavesha ಐನಾಪುರ ಊರದಲ್ಲಿ ಹಮ್ಮಿಕೊಂಡಿದ್ದನ್ನು 8ನೇ ತಾರೀಕು 8 ಜೂನ್ಗೆ ಸುಮಾರು ಲಕ್ಷಾಂತರ ಜನ ಸೇರಿಸಿ ಕರ್ನಾಟಕ ಸರ್ಕಾರಕ್ಕೆ ಒಂದು ಬಹಳ ಮಹತ್ವವಾದಂಥ ತೀರ್ಮಾನ ನಾನು ಕೊಡ್ತಾ ಇದ್ದೇನೆ. ನಮ್ಮ ಸಮಾಜಕ್ಕೆ ಸರ್ಕಾರದಿಂದ ಕೆಲವು ನಾವು ಆಶಾ ಪಡ್ಕೊಂಡಿದ್ದು, ನಮ್ಮ ಮನೋವರಿಕೆ ಮಾಡ್ಕೊಂಡಿದ್ದು, ಆದರೆ ಕೆಲವು ಚುಟುಪುಟು ಎರಡು ಮೂರು ಕೆಲಸ ಹೊರತುಪಡಿಸ್ರೆ ನಮಗೇನು ಮೇನ್ ಬಹು ಮುಖ್ಯ ಬೇಡಿಕೆ ಆಗಿಲ್ಲ. ಜಿ ಪರಮೇಶ್ವರ್ ಮಾತು ಕೊಟ್ಟು ಹೋದರು, ಅದೇ ರೀತಿಲೇ ನಮ್ಮ ಇದ್ದಂಥ ಆತ್ಮೀಯ ಉಪಮುಖ್ಯಮಂತ್ರಿ ಆದಂಥ DK ಅವರು ವಿಶ್ವಾಸ ಕೊಟ್ಟು ಹೋದರು. ಅದೇ ರೀತಿಲೇ ಅಲ್ಪಸಂಖ್ಯಾತ ಮಿನಿಸ್ಟರ್ ಜಮೀರ್ ಅಹಮದ್ ಅವರು ವಿಶ್ವಾಸ ಕೊಟ್ಟು ಹೋಗಿದರು. ಆದರೆ ಕೆಲಸ ಇನ್ನೂ ಆಗಿಲ್ಲ. ವಿಶ್ವಾಸ ಮಾತ್ರ ಇದೆ. ವಿಶ್ವಾಸ ಸಕಾರಾತ್ಮಕ ವಿಧಿ ರೂಪವಾಗಿ ಅನುಷ್ಠಾನವಾಗಿ ಇನ್ನೂ ಆಗ್ತಾ ಇಲ್ಲ. ಆದ ಕಾರಣ ಇದು ಕೊನೆಯ ಸಮ್ಮೇಳನ. ಈ ಸಮ್ಮೇಳನ ನಂತರ 8ನೇ ತಾರೀಕ ಬಹಳ ಮುಖ್ಯವಾದಂಥ ನಾನು ನಿರ್ಣಯ ತಗೋತೇನೆ. ಅದೇ ರೀತಿಲೇ ನಮಗ ನಮ್ಮ ಹಕ್ಕಿದೆ, ನಮ್ಮ ಒಂದು ಬೇಡಿಕೆ ಸಂವಿಧಾನ ಪ್ರಕಾರ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನ ಪ್ರಕಾರ ನಾವು ಮಾತ್ರ ಹಕ್ಕನ್ನು ಬೇಡ್ತಾ ಇದ್ದೆವು. ನಿನ್ನೆ ಮುಖ್ಯಮಂತ್ರಿಯವರು 2 ವರ್ಷ ಸರ್ಕಾರ ಪೂರೈಸಿದ್ದಾರೆ. ತುಂಬ ಧನ್ಯವಾದ, ಒಳ್ಳೆಯ ಆನಂದದ ವಿಷಯ. ಆ ಥರದಲ್ಲಿ ಒಂದು ಮಾತು ಹೇಳ್ತಾ ಇದ್ದಾರೆ, ಸರ್ವಧರ್ಮ ಸಮಭಾವ ಇಟ್ಕೊಂಡು ಎಲ್ಲರಿಗೆ ನಾವು ಒಳ್ಳೆಯ ರೀತಿಯಲ್ಲಿ ಎಲ್ಲರಿಗೆ ಸರ್ಕಾರದ ಸೌಲಭ್ಯನ ಒದಗಿಸ್ಕೊಡ್ತಾ ಇದ್ದೇನೆ. ನಂದು ಕ್ವಶನ ಮುಖ್ಯಮಂತ್ರಿಗೆ, ಒಂದು ಅಲ್ಪಸಂಖ್ಯಾತ ಸಮುದಾಯಕ್ಕೆ 4,000 ಕೋಟಿ ಕೊಡ್ತಾ ಇದ್ದೀರಿ, ಮಾತ್ರ ನಮ್ಮ ಸಮುದಾಯಕ್ಕೆ ಮಾತ್ರ ಮಾತ್ರ 25 ಕೋಟಿ ರೂಪಾಯಿ ಕೊಡ್ತಾರೆ, ಇದು ಯಾವ್ದು ನ್ಯಾಯ? ಅದೇ ರೀತಿಲಿ ಹಿಂದಿನ ವರ್ಷ ಬಜೆಟ್ದಲ್ಲಿ ಬಜೆಟ್ ಅಭಿವೃದ್ಧಿ ಅಂತೇಳಿ ಹೇಳ್ತಾ ಇದ್ದೀರಿ, ನಮಗೆ ಮಾತ್ರ ಮಾತ್ರ 50 ಕೋಟಿ ರೂಪಾಯಿ ಹಿಂದಿನ ಸಮಯ ಕೊಟ್ರಿ, ಈ ಸಮಯದಲ್ಲಿ ಮಾತ್ರ 25 ಕೋಟಿ ಕೊಟ್ಟಿದ್ದೀರಿ. ಅದೇ ರೀತಿಲೇ ಹಿಂದ್ಕಿನ ಸಾವಿರ 2022ನೇ ಇಸ್ವಿಗೆ ಸರ್ಕಾರ ಬಂದ ನಂತರ ಪ್ರತಿ ಒಂದು ಮಠಕ್ಕೆ ಇವರ 2.5 ಕೋಟಿ ರೂಪಾಯಿ ಕೊಡ್ತಾನಂತೆ ವಾಗ್ದಾನ ಆಗಿರಿ. ನಾವು ಒಂದು ಮಠಕ್ಕೆ, ನನ್ನ ಮಠ ಹೊರತುಪಡಿಸಿದ್ರೆ ಯಾವ ಮಠಕ್ಕೆ ನಾ ರೊಕ್ಕ ದುಡ್ಡ ನಾ ತಲುಪಿಲ್ಲ. ಮಾತ್ರ ಗಜೆಟದಲ್ಲಿ ಘೋಷಣಾ ಮಾತ್ರ ಆಗಿದೆ. ಇನ್ನ ಮಠಗಳಿಗೆ, ಇನ್ನ ನಮ್ಮ ಜೈನ ಮಠಗಳಿಗೆ ಜೈನ ಸಂಸ್ಕೃತಿ ರಕ್ಷಣೆಗಾಗಿ ಇನ್ನ ಮುಟ್ಟಿಲ್ಲ. ಆದ ಕಾರಣ ಆತ್ಮೀಯ ನಿವೇದನೆ ಮಾಡ್ತಾ ಇದ್ದನು, ಶೀಘ್ರವಾಗಿ ಆ ಎಲ್ಲ ಭಟ್ಟಾರಕಗಳು, ಆ ಮಠಾಧೀಶಗಳು ನೀವಾಗಿ ಕೇಳ್ರಿ, ಅವರಾಗಿ ಹೇಳ್ತಾರ ಕಿ ಇದ್ದಂಥ ಒಂದು ಮಟ್ಟಕ್ಕೆ 2022ನೇ ಬಜೆಟ್ದಲ್ಲಿ ಆದಂಥ ರೊಕ್ಕ ಏನ ತನಕ ಮುಟ್ತಾ ಇಲ್ಲ. ಆಮೇಲೆ ನಮ್ಮದು ಅಪೇಕ್ಷಾ ಶಾದಿ ಮಹಲ್ಗ ಶಾದಿ ಸಲುವಾಗಿ, ಹೆಣ್ಮಕ್ಳ ಬಡವ ಸಲುವಾಗಿ ಕೆಲವು ಅಲ್ಪಸಂಖ್ಯಾತರಿಗೆ ನೀವು 50,000 ಕೊಡ್ತೀರಿ. ನಾವೇನು ಬೆಕ್ಕ ಬಡದವ, ನಾವೇನು ಪಾಪ ಮಾಡಿದವ, ನಾವು ಅಪರಾಧ ಏನು ಮಾಡಿದವ? ನಮ್ಮ ಜೈನ ಸಮಾಜದಲ್ಲಿ ಅತಿ ಕಡು ಬಡವ ಹೆಣ್ಮಕ್ಳು ಇದ್ದಾರೆ, ಕೂಲಿ ಮಾಡುವಂಥ ಜನ ಇದ್ದಾರೆ. ಮುಂಜಾನೆ ಹರಿಯುತ್ತ ಹೋದ ನಂತರ ಸಾಯಂಕಾಲವರೆಗೆ ಬೆವರು ಸೂರಿಸಿ ಒಂದಿದ್ದಂಥ ಕುಟುಂಬ ನಡೆಸಿದಂಥ ಬಡವ ಮಕ್ಕಳ ಬಡವ ಪರಿವಾರ ಇದೆ, ಅವ್ರಿಗೆ ಶಾದಿ ಭಾಗ್ಯ ಹಾಕಿಲ್ಲ. ಅದೇ ರೀತಿಲೇ ಸ್ಕಾಲರ್ಶಿಪ್ ನಮ್ಮ ಬಡವ ಮಕ್ಕಳಿಗೆ ನೋಡ್ರಿ, ನನಗೆ ಹೇಳ್ತಾರೆ ನಮ್ಮ ಹುಡುಗರಿಗೆ ಜೀವನ ಅಂದ್ರೆ ಎಜುಕೇಶನ್. ಎಜುಕೇಶನ್ ಇಲ್ಲದ್ರೆ ಯಾವ ಸಮಾಜಗೆ 2000ಕ್ಕಿಂತ ಮುಖ್ಯವಾದಂಥದ್ದೈತಿ ಎಜುಕೇಶನ್. ಮನುಷ್ಯರ ಒಂದು ಬಡವ ಪರಿವಾರನ ಬಡವ ಮುಕ್ತ ಮಾಡಬೇಕಾದ್ರೆ, ದರಿದ್ರ ಮುಕ್ತ ಮಾಡಬೇಕಾದ್ರೆ, ಆರ್ಥ ಸಂಕಟದಿಂದ ಮುಕ್ತ ಮಾಡಬೇಕಾದ್ರೆ ಎಜುಕೇಶನ್ ಪ್ರಮುಖವಾದಂಥ ವಿಷಯ. ಎಜುಕೇಶನ್ ಸಂಪೂರ್ಣವಾಗಿ ಆಯ್ತ್ರೆ ಆ ಪರಿವಾರ ಬಡವ ಮುಕ್ತ ಆಗ್ತಾರ. ಈಗ ಅನ್ನ ಭಾಗ್ಯದಿಂದ ಯಾರೋ ಮುಂಜಾನೆ ಮನ್ಕುಂದ ಹಸು ಹೊಟ್ಟೆಲಿ ಹೇಳ್ತಾರೋ, ಯಾರು ಹಸು ಹೊಟ್ಟೆಲಿ ಮನ್ಕುಲ್ಲ. ಇದೊಂದು ಗೌರ್ಮೆಂಟ್ ಭಾಳ ಒಳ್ಳೆಯ ಕೆಲಸ. ಅದಕ್ಕೆ ಸಾರ ಅದಂತ ಒಳ್ಳೆಯ ರೀತಿಯಲ್ಲಿ ಅವರಿಗೆ ಅಭಿನಂದನ ವಿಷಯ. ಕಿ ಯಾರು ಬಡವರ ಹೊಟ್ಟೆ ತುಂಬಿ ಮನ್ಕೋತಾರೋ, ಯಾರು ಅನ್ನ ಭಾಗ್ಯದಿಂದ ವಂಚಿತಿಲ್ಲ. ಆದರೆ ವಿದ್ಯಾಭಾಗದಿಂದ ವಂಚಿತ ಆಗ್ತಾ ಇದ್ದಾರೆ. ವಿದ್ಯಾಭಾಗದಿಂದ ಯಾಕೆ ವಂಚಿತ ಆಗ್ತಾ ಇದ್ದಾರ? ಕೊರೋನಾ ಸಮಯ ಆದ ನಂತರದಿಂದ ಏನು ಹುಡುಗರಿಗೆ, ಎಲ್ಲ ಸಮಾಜ್ಗೆ, ನಮ್ಮ ಅಷ್ಟಂತ ಎಲ್ಲ ಅಲ್ಪಸಂಖ್ಯಾತ ಸಮಾಜ್ಗೆ, ಸಂಪೂರ್ಣ ಅಲ್ಪಸಂಖ್ಯಾತ ಸಮಾಜ್ಗೆ ಮೊದಲ ಗೋರ್ಮೆಂಟ್ ಏನು ಫ್ರೀ ಇತ್ತಲ್ಲ, ಅದು ಸ್ಕಾಲರ್ಶಿಪ್ ಇತ್ತು. 50,000, 60,000, 70,000, ಥರ್ಡ್ ಬಿ ಲಿಂಗಾಯತ್ ಕೆಲವು ಹುಡುಗರಿಗೆ ಎಲ್ಲ 50-60 ಸಾವಿರ ಸ್ಕಾಲರ್ಶಿಪ್ ಇತ್ತು. ಅದೆಲ್ಲ ಕಮ್ಮಿ ಮಾಡಿ 10,000, 15,000, 25,000 ಮಾಡಿದ್ರಿ. ನೋಡ್ರಿ, ಒಂದು ಅನುಷ್ಠಾನ ಕಮ್ಮಿ ಮಾಡ್ರಿ, ಒಂದು ಅನುಷ್ಠಾನ ಕಮ್ಮಿ ಮಾಡ್ರಿ, ನಮ್ಮ ಭವಿಷ್ಯ, ನಮ್ಮ ಕರ್ನಾಟಕ ಭವಿಷ್ಯ ಆದಂಥ ಯುವಕರಿಗೆ ವಿದ್ಯಾಭ್ಯಾಸ ಕೊಟ್ರು, ನಿಃಶುಲ್ಕವಾಗಿ ಎಜುಕೇಶನ್ ಕೊಡ್ರಿ. ಮತ್ತು ನಾ ಹೇಳ್ತಾ ಇಲ್ಲ ಎಲ್ಲರಿಗೂ ಕೊಡ್ರಿ, ನಾ ಹೇಳ್ತಾ ಇದ್ದನು ಯಾರು ಬಡವರಿದ್ದಾರೋ, ಯಾವ ಸಮಾಜ ಆಗಲಿ, ಸರ್ವ ಜಾತಿ ಸಮಾಜ ಬಡವ ಮಕ್ಕಳಕ ಎಜುಕೇಶನ್ ಫ್ರೀ ಆಗಬೇಕು. ಆದ ಅನುಷ್ಠಾನ ಫ್ರೀ ಆಗೋದ್ರ ಆದ್ರೆ ನಿಧಾನವಾಗಿ ಅವ್ರಿಗೆ ಸ್ಕಾಲರ್ಶಿಪ್ ಗೋರ್ಮೆಂಟ್ ಏನು ಫೀ ಇದೆಯಲ್ಲ, ಆ ಫೀರೇ ಮಾತ್ರ ಸಿಗಬೇಕು. ನಂದು ಅಪೇಕ್ಷೆ ಮೊದಲು ಏನಿತ್ತಲ್ಲ ಸ್ಕಾಲರ್ಶಿಪ್ ಜೈನ ಮಕ್ಕಳಿಗೆ, ಆ ಸ್ಕಾಲರ್ಶಿಪ್ ಪುನಃ ಅದೇ ರೀತಿಯಲ್ಲೇ ಕೊಡಬೇಕಂತೇಳಿ ತಮ್ಮ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದಾನು. ಮತ್ತು ಸಂಪೂರ್ಣ ಕರ್ನಾಟಕದ ಜೈನ ಸಮಾಜ ಸಮ್ಮೇಳನದಲ್ಲಿ ಸುದ್ದ ಇದ ಪ್ರಸ್ತಾವನೆ ಮಾಡಲಾಗುತ್ತಿದೆ. ಅದೇ ರೀತಿಲಿ ಜೈನ ಸಂಸ್ಕೃತಿ ನೋಡ್ರಿ, ನಮ್ಮ ಸಂಸ್ಕೃತಿ. ನಾ ಈ ಮಾತ ಮೊನ್ನೆ ಮುಂಬೈದಲ್ಲಿ ಇದ್ದಂಥ 12 ಗಂಟೆಗೆ ಆತಂಕವಾದಿಗತ್ತ ನಮ್ಮ ಮಂದಿರವನ್ನು ಧ್ವಂಸ ಮಾಡ್ರ. 45 ವರ್ಷದ ಮಂದಿರ ಒಂದು 5 ಮಿನಿಟ್ದಲ್ಲಿ ಇದ್ದಂಥ ಪೂರ್ಣ ರೀತಿಯಲ್ಲಿ JCBಲಿ ಮುರಿದು ಒಗೆದ್ರ. ಆದರೆ ಜೈನ ಸಮಾಜದ ಸಂಘರ್ಷದಿಂದ ಪುನಃ ಕಟ್ತಾ ಇದ್ದಾರೆ. ಇಂಥ ಘಟನೆಗಳನ್ನು ನಾನು ನಿಷೇಧ ಮಾಡ್ತಾ ಇದ್ದೇನೆ. ಅದೇ ರೀತಿಯಲ್ಲೇ ಮೊನ್ನೆ ಒಂದು 8 ದಿವಸ ಹಿಂದ್ಗಡೆ ಕುಂಡಲ್ ಅಂತ ಒಂದು ಸಮೀಪ ಒಂದು 3000 ವರ್ಷ ಹಿಂದ್ಗಡೆ ಇದು ಒಂದು ಮೂರ್ತಿನ ಜೈನ ಟೆಂಪಲ್ನ ಕಿಡಿಗೇರ ದುಷ್ಟ ಜನಗಳ ದೇವರ ಕಣ್ಣವನ್ನ ಕಿತ್ತೆ ಹಾಕಿರ, ದೇವರ ಮೂವನ್ನು ಕೊರೆದು ಒಗೆದ್ರ. ಆ ಕಾರಣ ಇಂಥ ಘಟನೆಯಿಂದ ಜೈನ ಸಂಸ್ಕೃತಿ ಅಸುರಕ್ಷಿತ ಕಂಡು ಬರ್ತಾ ಇದೆ. ಆದ ಕಾರಣ ಪ್ರಾಚೀನ ದೇವಸ್ಥಾನಗಳ, ಪ್ರಾಚೀನ ಮಂದಿರಗಳ, ಪ್ರಾಚೀನ ಇದ್ದಂಥ ಸಂಸ್ಕೃತಿಗಳ ರಕ್ಷಣದ ಗೌರ್ಮೆಂಟ್ ಅದಕ್ಕೆ ಏನಾದರೆ ನಿಯಮ, ರೂಲ್ಸ, ರೆಗ್ಯುಲೇಷನ್ ಮೊದಲಿಂದಿದೆ, ಅದಕ್ಕೆ ಮತ್ತಿಷ್ಟು ಕಟ್ಟುನಿಟ್ಟವಾಗಿ ಅದನ್ನ ಫಾಲೋ ಮಾಡಬೇಕಂತೇಳಿ ಒತ್ತಡ ಮಾಡ್ತಾ ಇದ್ದಾನ. ಆಮೇಲೆ ಇದ್ದಂಥ ನೋಡ್ರಿ, ನಮ್ಮದು ಒಂದು ಆಸ್ಥಾ ಕೇಂದ್ರ ಇದೆ, ನಮ್ಮದು ಒಂದು ಶ್ರದ್ಧಾ ಕೇಂದ್ರ ಇದೆ, ಸಮ್ಮೇತ ಶಿಖರ. ಹೆಂಗ ಕಾಶಿ ಹಿಂದೂಗಳಿಗೆ ಕಾಶಿ, ಬನಾರಸ್, ಹಿಮಾಲಯ, ಅಲ್ಪಸಂಖ್ಯಾತ ಮುಸ್ಲಿಂ ಸಮಾಜ್ಗೆ ಇದ್ದಂಥ ಮಕ್ಕಾ ಮೈದಾನ, ಅದೇ ರೀತಿ ಜೈನ ಸಮಾಜಗ ಶಿಖರ್ಜಿ ಅಷ್ಟ ಪ್ರಮುಖವಾದಂಥ ದೇವಸ್ಥಾನ. ಚಂಪಾಪುರಿ, ಪಾವಾಪುರಿ, ಗೊಮ್ಮಟೇಶ್ವರ ಇದೊಂದು ಪವಿತ್ರ ದೇವಸ್ಥಾನ. ನೀವು ಹಜ್ಗೆ ಯಾತ್ರಾಗಿ ಹೆಂಗೆ 50,000 ರೂಪಾಯಿ ಕೊಡ್ತಿದ್ರು, ನಾನು ಆ ಸರ್ಕಾರ ಕಡೆ ಆತ್ಮೀಯ ನಿವೇದನೆ ಮಾಡ್ತಾ ಇದ್ದಾನ, ನಮ್ಮ ಯಾರು ನಮ್ಗೆ ಬೇಡ, ಶ್ರೀಮಂತರಿಗೆ ಬೇಡ, ಯಾರು 10-20 ಎಕರೆ ಅಡವಿ ಐತಿ ಅವ್ರಿಗೆ ಕೊಡಬೇಡ್ರಿ. ಪರ ಯಾರು 1 ಎಕರೆ ಅಡವಿ ಇಲ್ಲ, ಯಾರಿಗೆ ಉಣಕ್ಕೆ ರೊಟ್ಟಿ ಇಲ್ಲ, ಬದುಕೋಕ ಜೀವನಗ ಮಾರ್ಗ ಇಲ್ಲ, ಮನಿ ಇಲ್ಲ, ಅಂಥ ಕಡು ಬಡವರಿಗೆ ಶಿಖರ್ಜಿ ಯಾತ್ರಾ ಸಂಪೂರ್ಣವಾಗಿ ನಿಃಶುಲ್ಕ ಆಗಬೇಕು. ಅಲ್ಪಸಂಖ್ಯಾತ ಏನು ಬಜೆಟ್ ಕೊಡ್ತಾ ಇದ್ದೀರಿ, ಅದ ಅಲ್ಪಸಂಖ್ಯಾತ ಬಜೆಟ್ದಿಂದ ನೀವು ಇದ್ದಂಥ ದುಡ್ಡನ್ನು ನಮ್ಮ ಬಡವ ಹೆಣ್ಮಕ್ಳಿಗೆ, ಬಡವ ಪುರುಷರಿಗೆ ಅವ್ರಿಗಿದ್ದಂಥ ಕೊಡಬೇಕಂತೇಳಿ ಈ ನೂರಾರು ವಿಷಯ ತಗೊಂಡು, ಅದೇ ರೀತಿಯಲ್ಲಿ ಈ ಭಾಗದಲ್ಲಿ ಪ್ರಥಮ ಬಾರಿಗೆ ಗಡಿ ಭಾಗದಲ್ಲಿ ನಮ್ಮ ಸಾವಿರಾರು ಸಾವಿರಾರು ವರ್ಷದಿಂದ ಜೈನ ಸಂಸ್ಕೃತಿಯನ್ನು ಕಾಪಾಡ್ಕೊಂಡಂಥ ಭಟ್ಟಾರಕಗಳು ಮುಸ್ಲಿಂ ಸಾಮ್ರಾಜ್ಯ, ಮುಘಲ ಸಾಮ್ರಾಜ್ಯದಿಂದ ಇನ್ನಾವರೆಗೆ ಜೈನ ಸಂಸ್ಕೃತಿಯನ್ನು ಕಾಪಾಡ್ಕೊಂಡಂಥ 14 ಮಠಾಧೀಶಗಳು, ಪೀಠಾಧೀಶಗಳದ ಒಂದು ಸಮ್ಮೇಳನ ಭಾರತ ದೇಶದ ಆಜಾದಾದ ನಂತರ ಈ ಭಾಗದಲ್ಲಿ, ಈ ಉತ್ತರ ಗಡಿನಾಡದಲ್ಲಿ ಪ್ರಥಮ ಬಾರಿಗೆ ಆಗ್ತಾ ಇದೆ. ಇಂತಾದ ಅದೇ ರೀತಿಯಲ್ಲೇ ನಮ್ಮ ಇದ್ದಂಥ ಸಮಾಜ, ನಮ್ಮ ಇದ್ದಂಥ ಧರ್ಮ ಸಂಸ್ಕೃತಿವನ್ನು ಉಳಿಸಿಕೊಟ್ಟಂಥ ಯಾರಾದರೂ ಇದ್ದಾರಂತ ಹೆಣ್ಮಕ್ಕಳ, ಜೈನ ಹೆಣ್ಮಕ್ಕಳ ಮಹಿಳಾ ಮಂಡಳಗಳಿಗೆ ವಿಶೇಷವಾಗಿ ಪ್ರತಿಯೊಂದು ಹೆಣ್ಮಕ್ಕಳ ಮಹಿಳಾ ಮಂಡಳಗ ಆ ಬರುವ ಜೈನ ಸಮಾವೇಶದಲ್ಲಿ ಎಲ್ಲ ಇದ್ದಂಥ ಭಟ್ಟಾರಕದಿಂದ, ಮಠಾಧೀಶದಿಂದ ಹಾಗೂ ಗೌರವಾನ್ವಿತ ಆದಂಥ ರಾಜ್ಯಪಾಲದಿಂದ ಪ್ರತಿಯೊಬ್ಬರ ಮಹಿಳಾ ಮಂಡಳಿಗೆ ಸನ್ಮಾನ ಇಡಲಾಗಿದೆ. ಈ ನೂರಾರ ಊರುಗಳಿಂದ ನಿನ್ನೆ ಮೀಟಿಂಗ್ ಆಗಿದೆ. ಪ್ರತಿಯೊಂದು ಹಳ್ಳಿ ಹಳ್ಳಿಯಿಂದ ನಿನ್ನೆ ಸಾರ ಜನರಲ್ ಮೀಟಿಂಗ್ ಆಯ್ತಾ. ಎಲ್ಲರೂ ಇದ್ದಂಥ ಈ ಸಮ್ಮೇಳನಗ, ಈ ಹೋರಾಟಿಗೆ ಎಲ್ಲರೂ ಬೆಂಬಲವನ್ನು ನೀಡಿದಾರ. ಪ್ರತಿಯೊಂದು ಹಳ್ಳಿ ಹಳ್ಳಿಯಿಂದ, ಪ್ರತಿಯೊಂದು ನಗರ ನಗರದಿಂದ, ಪ್ರತಿಯೊಂದು ಜಗ ಜಗದಿಂದ ತಮ್ಮ ತಮ್ಮ ಸ್ವ ಇಚ್ಛಾಲೆ ಜನ ಕೂಡ್ತಾ ಇದ್ದಾರೆ. ಇದು ರಾಜಕೀಯಗತೆ ರೊಕ್ಕ ಕೊಟ್ಟು ಕೂಡಿಸುವಂಥ ಸಮಾವೇಶ ಅಲ್ಲ. ಸ್ವ ಇಚ್ಛಾಲೆ, ಸ್ವಭಾವನಾಲೆ, ಸ್ವ ಜಾಗೃತ ಆಗಿ ಈ ಸಮ್ಮೇಳನಕ್ಕೆ ಲಕ್ಷಾಂತರ ಜನ ಸೇರುವಂಥ ಒಂದು ದೃಢ ಸಂಕಲ್ಪನ ನಿನ್ನೆ ಜನ ಮಾಡಿದ್ದಾರೆ. ಪ್ರತ್ಯೇಕ ಅಧ್ಯಕ್ಷರು, ಪ್ರತ್ಯೇಕ ಕಮಿಟಿಯವರು, ಮಹಿಳಾ ಮಂಡಳರು, ಯುವಕ ಮಂಡಳರು, ಯುವತಿ ಮಂಡಳರು ಎಲ್ಲರೂ ನಿನ್ನೆ ಬಂದ ತಮ್ಮ ತಮ್ಮವನ್ನ ಗುರುಗಳ ಮುಂದೆ ಶಪಥ ವಿಧಿ ಮಾಡ್ಕೊಂಡ ಈ ಕಾರ್ಯಕ್ರಮ ಯಶಸ್ವಿ ಮಾಡುವಂಥ ಒಂದು ದೃಢ ಸಂಕಲ್ಪ ಮಾಡಿದಾರ. ಅದೇ ರೀತಿಯಲ್ಲಿ ತಮ್ಮ ಇದ್ದಂಥ ಮೀಡಿಯಾ, ಪ್ರೆಸ್ ಮೀಡಿಯಾ ಆಗಲಿ, ಪ್ರಿಂಟ್ ಮೀಡಿಯಾ ಆಗಲಿ, ಎಲೆಕ್ಟ್ರಿಕ್ ಮೀಡಿಯಾ ಆಗಲಿ, ಸೋಷಿಯಲ್ ಮೀಡಿಯಾ ಆಗಲಿ, ತಮಗೂ ಸುದ್ದ ಈ ಕಾರ್ಯಕ್ರಮ ಆಹ್ವಾನ ಇಡ್ತಾ ಇದ್ದೇನೆ. ಈ ಕಾರ್ಯಕ್ರಮ ನನ್ನ ಸಮಾಜಕ್ಕೆ, ನಮ್ಮ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕು. ಈ ಕಾರ್ಯಕ್ರಮಕ್ಕೆ ಈ ಭಾಗಕ್ಕೆ ಮೊದಲಿನ ಸಭೆ ನಮ್ಮ ಕರ್ನಾಟಕ ಪ್ರಥಮ ಪ್ರಜೆ ಮತ್ತು ರಾಜ್ಯಪಾಲ ಅವರಿಗೆ ಕರಿತಾ ಇದ್ದನು. ರಾಜ್ಯಪಾಲ ಅವರಿಗೆ ನಮ್ಮ ದುಃಖವನ್ನು, ನಮ್ಮ ಸಮಾಜ ಸಮಸ್ಯೆವನ್ನು ಅವರ ಮುಂದೆ ಇಡ್ತಾ ಇದ್ದಾವು. ಆದ ಕಾರಣ ಈ ಕಾರ್ಯಕ್ರಮ ವಿವಿಧ ರೂಪವಾಗಿ ಆ ದಿವಸ ಲಾಸ್ಟ್ ಕೊನೆಯ ಸಮ್ಮೇಳನ ಪೂರ್ವಕ ಸಿದ್ದರಾಮಯ್ಯ ಅವರಿಗೆ ನಾನು ಒಂದು ಪತ್ರ ರಾಜ್ಯಪಾಲ ಮುಖಾಂತರ ಕಳಿಸ್ತಾ ಇದ್ದೇನೆ. ಆ ರಾಜ್ಯಪಾಲ ಮುಖಾಂತರ ಪತ್ರ ಕಳಿಸಿದ ನಂತರ ಅವ್ರಿಗೆ ಕೆಲವು ಟೈಮ್ ಆದೇಶ ಕೊಡ್ತಾನೋ, ಒಂದು ನಿಗದಿತ ಟೈಮ್ ಕೊಡ್ತಾನೋ, ಆವರೆಗೆ ನಮ್ಮ ಕೆಲಸಗಳು ಆಗುಲಾಗಿದ್ರೆ ಮುಂದಿನ ಹೋರಾಟ ಅತಿ ತೀವ್ರ ಹೋರಾಟ ಆಗ್ತಾ ಇದೆ ಅಂತೇಳಿ ಒಂದು ಮಾತು ಹೇಳಿ, ಅದೇ ರೀತಿಯಲ್ಲಿ ಈ ಕಾರ್ಯಕ್ರಮಕ್ಕೆ ಈ ಎಲ್ಲ ಐನಾಪುರ ಸಕಲ ಜೈನ ಸಮಾಜವರು, ಕಮಿಟಿಯವರು, ಹಿರಿಯರು ಹಾಗೂ ಸಲಹಾ ಸಮಿತಿಯವರು, ಯುವಕ ಮಂಡಲು, ಯುವತಿ ಮಂಡಲು ಎಲ್ಲ ಪೂರ್ಣ ರೀತಿಯಲ್ಲಿ ವ್ಯವಸ್ಥಿತವಾಗಿ ಕಾರ್ಯಕ್ರಮದಲ್ಲಿ ಒಳ್ಳೆಯ ರೀತಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಒಳ್ಳೆಯ ರೀತಿಯಲ್ಲಿ ಅವ್ರ ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಸಾಧುವಾದ ಹೇಳಿ, ತಮ್ಮ ಸಾಧುವಾದ ಹೇಳಿ, बोले भारत माता की.